Hi hello friends, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಎಚ್ ಎಮ್ ಟಿ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರು ಏನಾದರೂ ಗಾಡಿ ತೊಗೊಳ್ಳೋರಿದ್ದರೆ ಈ ಗಾಡಿ ನೋಡಿಬಿಟ್ಟು ಕೊಂಡ್ಕೋಬೋದು. ತುಂಬ ಒಳ್ಳೆ ಕಂಡೀಷನ್ ಇದೆ ಟ್ರ್ಯಾಕ್ಟರ್ ಬಂದುಬಿಟ್ಟು. ಹತ್ತೊಂಬತ್ತು ನೂರ ತೊಂಬತ್ತೈದರ ಮಾಡಲ್ ಗಾಡಿ ಇದು. ಎಚ್ ಎಮ್ ಟಿ ಟ್ರ್ಯಾಕ್ಟರು ಒಳ್ಳೆ ಕಂಡೀಷನಲ್ಲಿದೆ ಗಾಡಿ. ತುಂಬ ಅಂದರೆ ತುಂಬ ಒಳ್ಳೆ ಕಂಡೀಷನಲ್ಲಿದೆ. ನಾನು ಕಣ್ಣಾರೆ ಕಂಡ ಟ್ರ್ಯಾಕ್ಟರ್ ಇದೆ. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತೇಳಿ. H M T tractor four five one one tractor. ಇದರ ಜೊತೆ ಹುಡ್ಡ ಬಂಪರ್ ಕೂಡ ಬರುತ್ತೆ ನಿಮ್ಗೆ. ಅದೇ ರೀತಿಯಾಗಿ ಇದರ ಜೊತೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಗಾಡಿ ತುಂಬ ಅಂದರೆ ತುಂಬ ಒಳ್ಳೆ ಕಂಡೀಷನ್ ಇದೆ. ಲಕ್ ಅಂತಲೇ ಹೇಳ್ಬೋದು. ಯಾರಾದರೂ ಗಾಡಿಗಳನ್ನ ಕೊಂಡ್ಕೋಬೋದು. ಇನ್ನೊಂದೇನು ವಿಷಯ ಗೊತ್ತಾ? ಇದು ಬರೀ ಸೆಕೆಂಡ್ ಓನರ್ ಗಾಡಿ, ಫಸ್ಟ್ ಓನರ್ ಅಲ್ಲದೆ ಸೆಕೆಂಡ್ ಓನರ್ ಗಾಡಿ. ಕಂಡೀಷನಲ್ಲಿದೆ ಗಾಡಿ ಬಂದುಬಿಟ್ಟು. ಈಗಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ತೊಂಬತ್ತೆಂಟು ನಂಬರ್ ಇದೆ ಮಾಲಕರ ನಂಬರ. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಈ ಗಾಡಿ ಸಿಗುತ್ತಾ. ಟೈರ್ ಕೂಡ ಮಿನಿಮಮ್ ಒಂದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಟೈರ್ ಕೂಡ ಇದಾವಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದ್ಬಿಟ್ಟು. ಬ್ಯಾಟ್ರಿ ಸೆಲ್ಫ್ ಸ್ಟಾರ್ಟ್ ಅಂತ ಹೇಳ್ಬೋದು. ಗಾಡಿ ಕೂಡ ರನ್ನಿಂಗ್ ಇದೆ, ಡೈಲಿ ಕೆಲಸ ಮಾಡುತ್ತೆ ಗಾಡಿ. ಯಾವುದೇ ರೀತಿಯ ನಿಂತ ಟ್ರ್ಯಾಕ್ಟರ್ ಅಲ್ಲ ಅಂತಲೇ ಹೇಳ್ಬೋದು. ಇದರ ಗಾಡಿ ಲೊಕೇಶನ್ ಎಲ್ಲ ಐತಪ್ಪ ಅಂದರೆ ಇದು ಬಾಗಲಕೋಟ್ ಡಿಸ್ಟಿಕ್, ಬದಾಮಿ ತಾಲೂಕು, ಕುಳಗೇರಿ ಕ್ರಾಸ್ ಎಂಬ ಗ್ರಾಮದಲ್ಲಿ ಈ ಗಾಡಿ ಇದೆ. ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆನೆ ಓನರ್ ನಂಬರ್ ಇರುತ್ತಾ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಇಂಚ್ ಇಂಚ್ ಡೀಟೇಲ್ ನಿಮಗೆ ಕೊಡ್ತಾರೆ. ಇನ್ನು ಅದೇ ರೀತಿಯಾಗಿ ಯಾರು ಕೂಡ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗ್ಬೇಡಿ. ನೀವೇನಾದರೂ ಗಾಡಿ ಕೊಂಡ್ಕೊಳ್ಳೋರಿದ್ರೆ ಪಕ್ಕ ನಿಮಗೆ ಬೇಕಾದಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ದಲ್ಲಾಳಿಗಳಿಲ್ಲದೆ ನೇರವಾಗಿ ಗ್ರಾಹಕರು ಟು ಗ್ರಾಹಕರ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ನಿಮ್ಗೆ ದೊರೀತಂತ ಹೇಳ್ತೀನಿ. ಹಾಗೆ ಗಾಡಿ ಕೊಂಡ್ಕೊಳ್ಳುವಾಗ ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ನೀವೇ ನೇರವಾಗಿ ಗಾಡಿಗಳನ್ನ ಯಾವತ್ತೂ ಕೊಂಡ್ಕೋಬೇಡಿ. ಮಿಷಿನ್ ಒಳ್ಳೆ ಮಿಷಿನ್ ಐಟಮ್ಸ್ ಇವು, ಬಿಡಪ್ಪ, ಯಾವುದೇ ಎತ್ತುಗಳನ್ನ ಕೊಂಡ್ಕೊಂತೀವಿ ನೋಡಿಬಿಟ್ಟು ಆ ರೀತಿ ಎಲ್ಲ ಮಿಷಿನ್ಗಳು ಯಾವತ್ತೂ ಮಿಸ್ತ್ರಿಗಳಿಗೆ ಗೊತ್ತಾಗುತ್ತೆ, ಒಳಗಿಂದ ಹಕೀಕತ ಯಾರಿಗೂ ಗೊತ್ತಾಗೋಲ್ಲ. ಅದಕ್ಕೋಸ್ಕರ ಯಾರಾದರೂ ಮಿಸ್ತ್ರಿ ಮೆಕ್ಯಾನಿಕ್ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ಯಾವುದೇ ರೀತಿಯ ಅಡ್ವಾನ್ಸ್ ಆಗಲಿ, ಫೋನ್ಪೇ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗ್ಬೇಡ. ಹಾಗಾದರೆ ಇದ್ರ ಪ್ರೈಸ್ ಎಷ್ಟು ಅಂತ ಕೇಳ್ಬೋದು. ಒಂದು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಹೇಳಿದಾರೆ. ಇನ್ನೂ ಕೂಡ ಕಡಿಮೆ ಬೆಲೆ ಕೊಡ್ತಾರೆ ನಮ್ಮ ಚಾನಲ್ ಹೆಸರು ಹೇಳಿದರೆ. Okay friends, thank you for watching. ನಮಸ್ಕಾರ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಹೋಗೋಣ.